Hello guys, welcome guys, thank you so much. ಇವತ್ತಿನ ಏನು ವಿಶೇಷ ಅಂದರೆ, ಇವತ್ತು ಸಂಡೇ. ಸಂಡೇಲಿ ಏನು ಮಾಡ್ತಾಯಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ಏನಕ್ಕೆ ಅಂತ ಈ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ, ಆಯಿತಾ? ಏನಕ್ಕೆ ಅಂದರೆ ವರಲಕ್ಷ್ಮಿ ಹಬ್ಬ ಬರ್ತಾಯಿದೆ. ನೆಕ್ಸ್ಟ್ ವೀಕ್ ವರಲಕ್ಷ್ಮಿ ಹಬ್ಬ ಬರ್ತಾಯಿದೆ, ಆಯಿತಾ? ಅದಕ್ಕೋಸ್ಕರ ಇವತ್ತು ಫುಲ್ಲು ಮನೆ ಕ್ಲೀನಿಂಗು. ನಾನು ನನ್ನ ವೈಫು ಹೋದ ವಾರದಿಂದ ಹೇಳ್ತಿದ್ರು, ಮನೆ ಕ್ಲೀನ್ ಮಾಡಿಕೊಡಿ, ಮನೆ ಕ್ಲೀನ್ ಮಾಡಿಕೊಡಿ ಅಂತ. ಮನೆ ಕ್ಲೀನ್ ಮಾಡಿಕೊಡಿ ಅಂದರೆ ಪಾತ್ರೆ ತಿಕ್ಕೋದಲ್ಲ, ಪಾತ್ರೆ ತಿಕ್ಕೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದಲ್ಲ. ಧೂಳೆಲ್ಲ ಹೊಡೆಯೋಕ್ಕಾಗಲ್ಲ ಅವ್ರಿಗೆ, ಮೇಲ್ಗಡೆ ಇರುತ್ತಲ್ಲ ಅದೆಲ್ಲ ಹೊಡೆಯೋಕ್ಕಾಗಲ್ಲ ಲೇಡೀಸ್ ಪಾಪ ಹೆಣ್ಮಕ್ಳಿಗೆ. ಸೊ ಅದನ್ನೊಂದು ಸ್ವಲ್ಪ ಹೊಡ್ಕೊಳ್ಬೇಕು. ಏನಕ್ಕೆ ಅಂತ ಅಂದರೆ ಹೈಟ್ ಇರುತ್ತಲ್ಲ, ಅದರಿಂದ ಒಂದು ಸ್ವಲ್ಪ ಹೊಡ್ಕೊಟ್ರೆ ಅವ್ರಿಗೆ ಈಸಿ ಆಗುತ್ತೆ ಕೆಳಗಡೆ ಎಲ್ಲ ಇದು ಮಾಡ್ಕೊಳ್ಳೋದಕ್ಕೆ. ಸೊ ಅದೆಲ್ಲ ನಾನು ಮಾಡಿಕೊಟ್ಟೆ. ಈ ವಿಡಿಯೋ ಮಾಡ್ಬೇಕಾದ್ರೆ ನಮ್ಮ ಮನೆ ತುಂಬ ಏನೇನಾಗಿತ್ತು ಅಂತ ತೋರಿಸ್ತೀನಿ ಬನ್ನಿ. ಏನು ಅಂದರೆ ಫುಲ್ ಮನೇಲಿ ಖಾಲಿ ಜಾಗನೇ ಇಲ್ಲ ಓಡಾಡೋದಕ್ಕೆ, ಎಲ್ಲ ತುಂಬ್ಕೊಬಿಟ್ಟಿದ್ದಾರೆ. ಗಲೀಜೆಲ್ಲ ತೊಳೆದು ಆಯಿತು. ಇವಾಗ ಏನಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಏನಕ್ಕೆ ಅಂತ, ಯಾಕೆ ಅಂತ ಅಂದರೆ ಸಿಕ್ಕಾಪಟ್ಟೆ ಪಾತ್ರೆಗಳು, ಇಷ್ಟೊಂದು ಪಾತ್ರೆ ಇವೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇರೋದು ಮೂರಾಳು, ಆದ್ರೂ ಇಷ್ಟೊಂದು ಥರ ಪಾತ್ರೆ ಯಾಕೆ ಇಟ್ಕೊಂಡಿದ್ದಾಳೆ ಅಂತ ನನಗಂತೂ ಗೊತ್ತಿಲ್ಲ ನನ್ನ ವೈಫು. ಅದಕ್ಕೆ ಕೇಳಿದೆ, ನಿಮ್ಗೇನು ಗೊತ್ತು, ಸುಮ್ಮನಿರಿ, ಹೆಣ್ಮಕ್ಳಿಗೆ ಗೊತ್ತು ಎಷ್ಟು ಬೇಕು ಅಂತ ನಿನಗೆ ಗೊತ್ತಾಗುತ್ತಾ ಅಂತ ಹೇಳಿದರು. ಸರಿ ಬಿಡಮ್ಮ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಬನ್ನಿ ಈಗ ಪಾತ್ರೆಗಳು ಮತ್ತು ಮನೆ ಯಾವ್ಯಾವ ಥರ ಮಾಡ್ತಾಯಿದೆ, ಏನೇನು ಮಾಡ್ತಾಯಿದ್ದಾರೆ, ಎಷ್ಟಿದೆ. ನಮ್ಮದು ಒಂದು ನಾವು ಇಲ್ಲಿರೋದು ಬಾಡಿಗೆ ಮನೆ ಇವಾಗ. ಸೊ ಅದರಲ್ಲಿ ಕಮ್ಮಿ ಐಟಮ್ಸ್ ಇಟ್ಕೊಳ್ಳೋಕ್ಕಾಗೋದು, ಸಿಂಗಲ್ ಬೆಡ್ರೂಮ್ ಹೌಸು. ಸೊ ಬನ್ನಿ ತೋರಿಸ್ತೀನಿ ಯಾವ್ಯಾವ ಥರ ಇದೆ, ಏನೇನು ಮಡಗಿದ್ದಾರೆ ಅಂತ ಇವತ್ತು ನೋಡೋರಂತೆ ಬನ್ನಿ. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ ನೋಡಿ, ಎಲ್ಲ ಕಿತ್ತು ಬಿಸಾಕಿದ್ದಾರೆ ಟೆಡಿ ಬೇರರ್ಸ್ ಎಲ್ಲ. ಇದೆಲ್ಲ ಇಲ್ಲೆಲ್ಲ ಮೇಲ್ಗಡೆ ಎಲ್ಲ ಇದ್ದೋ ಅವೆಲ್ಲ ಕಿತ್ತಾಕವ್ರೆ. ಸೊ ನೋಡಿ ಎಲ್ಲ ಕೆಳಗಡೆ ಇಟ್ಬಿಟ್ಟಿದ್ದೀವಿ, ಯಾಕಂದರೆ ಇದು ಸಿಂಗಲ್ ಬೆಡ್ರೂಮ್ ಹೌಸು. ಸೊ ಅದರಿಂದ ಜಾಗ ಜಾಸ್ತಿ ಇದಾಗಲ್ಲ. ನೋಡಿ ನೋಡಿ ಇಲ್ಲೆಲ್ಲ ಯಾವ್ಯಾವ ಥರ ಇಟ್ಟಿದ್ದಾರೆ ನೋಡಿ. ತುಂಬಾ ಐಟಮ್ಸ್ ಎಲ್ಲ ಇದ್ದಾವೆ ಇಲ್ಲಿ. ಫೋಟೋ ಎಲ್ಲ ಎತ್ತಿಟ್ಟಿದ್ದಾರೆ. ಇವೆಲ್ಲ ನೋಡಿ ಎಷ್ಟೊಂದು ಥರ ಇಟ್ಕೊಂಡಿದ್ದೆ. ಇವಿರಲಿ, ಇನ್ನು ನೋಡಿ ತೋರಿಸ್ತೀನಿ ರೀ. ಇದೆಲ್ಲ ಇನ್ನೂ ಒಳಗಡೆ ಇದೆ ಸಿಕ್ಕಾಪಟ್ಟೆ, ಅದನ್ನು ತೋರಿಸ್ತೀನಿ. ಅದನ್ನು ನೋಡಿ ನೀವು ಶಾಕ್ ಹಿಡಿತೀರ. ನೋಡಿ ಇದೆಲ್ಲ ನೋಡಿ, ಅಂದರೆ ನೋಡಿ ನೋಡಿ ಎಷ್ಟೊಂದು ಥರ ಇದೆ, ಇದೆಲ್ಲ ಇದೆ. ಬನ್ನಿ ಈ ಕಡೆ ಆಚೆ ತೋರಿಸ್ತೀನಿ. Thank you, thank you. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲೆಲ್ಲ ಎಲ್ಲ ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ. Thank you, thank you, thank you, thank you. ನೋಡಿ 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 ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡ್ತಾರೆ. ಓ ನೋಡಿ ಇಲ್ಲಿ ನನ್ನ ವೈಫು ಎಲ್ಲಿ ಯಾವ ರೇಂಜಿಗೆ ಕ್ಲೀನ್ ಮಾಡ್ತಾಯಿದ್ದಾರೆ ನೋಡಿ. ಫುಲ್ಲು ಕ್ಲೀನಿಂಗ್ ಇವತ್ತು, ಫುಲ್ಲು ಕ್ಲೀನಿಂಗು. ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ನೋಡಿ, ಫುಲ್ಲು ಕ್ಲೀನಿಂಗು. ನಾನು ಮೇಲ್ಗಡೆ ಎಲ್ಲ ಇಲ್ಲೆಲ್ಲ ಧೂಳು ಹೊಡ್ಕೊಟ್ಟೆ. ಇಲ್ಲೆಲ್ಲ ಇದ್ರೊಳಗಡೆ ಎಲ್ಲ ಇಲ್ಲೊಂದು ಸ್ವಲ್ಪ ಸ್ಪೇಸ್ ಇದೆಯಲ್ಲ, ಇಲ್ಲೆಲ್ಲ ಜಾಗ ಇದೆ, ಅಲ್ಲೆಲ್ಲ ಧೂಳು ಹೊಡ್ಕೊಟ್ಟೆ, ಅವ್ರಿಗೆ ಹೊಡ್ಕೊಳ್ಳೋಕ್ಕಾಗಲ್ಲ ನೋಡಿ. ಇದು ನನ್ನ ನಾದಿನಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದಾರೆ ನನ್ನ ನಾದಿನಿ ಇದು ನೋಡಿ. ಪಾತ್ರೆ ಎಲ್ಲ ತೊಳ್ಕೊಡ್ತಾ ಇದ್ದಾರೆ. Thank you. ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಥರ ಪಾತ್ರೆ ಎಲ್ಲ ಇಟ್ಕೊಂಡಿದ್ದಾರೆ ನೋಡ್ರಪ್ಪ. ಇಲ್ಲಿ ಎಷ್ಟೊಂದು ಥರ ಪಾತ್ರೆ ಇಟ್ಟಿದ್ದಾರೆ.
ಇದು ಏನಕ್ಕೆ ಯೂಸ್ನೇ ಮಾಡಲ್ಲ, ಬರೀ ಮನೆ ತುಂಬ ಪಾತ್ರೆ ಮಾಡೋರೆ. ಆಮೇಲೆ ಅಲ್ಲೆಲ್ಲ ಪಾತ್ರೆ ಇಟ್ಟಿದ್ದಾರೆ, ಅದ್ರೊಳಗಡೆ ಎಲ್ಲ ಪಾತ್ರೆ ಇದ್ದಾವೆ, ಪಾತ್ರೆಗಳೇ ಇದ್ದಾವೆ, ಬರೀ ಮನೆ ತುಂಬ ಪಾತ್ರೆಗಳೇ ಇದ್ದಾವೆ. ಏನಕ್ಕೆ ಅಂತ ಗೊತ್ತಿಲ್ಲ. ಇದು ಪಾತ್ರೆ ಹಬ್ಬ ಅಂತ ಅನಿಸುತ್ತೆ ನನಗೆ ಯಾಕೋ, ವರಲಕ್ಷ್ಮಿ ಹಬ್ಬ ಅಲ್ಲ ಹಂಗೆ ಅನ್ಕೋತೀನಿ. ನೋಡಿ, ಬರೀ ಪಾತ್ರೆಗಳು, ಮನೆ ತುಂಬ ಪಾತ್ರೆ. ನಾನು ಇದೇ ಫಸ್ಟ್ ನೋಡಿದ್ದು ಇಷ್ಟೊಂಥರ ಪಾತ್ರೆ ಇವೆ ಅಂತ. ನೋಡಿ, ಅದಕ್ಕೋಸ್ಕರ ತೋರ್ಸೋಣ ಅಂತ ವಿಡಿಯೋ ಮಾಡಿದೆ ಇದು ಪಾತ್ರೆನ. ಬೈಕೋತಾರೆ ಅವರು, ನಾನು ವಿಡಿಯೋ ಮಾಡ್ಬೇಕಾದ್ರೆ ಬೈಕೋತಿದ್ರು, ಆದರೂ ಸುಮ್ಮನೆ ಆದೆ. ಏನು ಮಾಡೋಕ್ಕಾಗತ್ತೆ, ನನಗೊಂದು ವಿಡಿಯೋ ಬೇಕಲ್ಲ, ಅದಕ್ಕೋಸ್ಕರ ಮಾಡಿದ್ದೀನಿ ಅಷ್ಟೇ. ನೋಡ್ಕೊಂಡ್ರಾ ಎಲ್ಲರೂ? Thank you, thank you, thank you. ನೋಡ್ಕೊಳ್ಳಿ, ನೋಡ್ಕೊಳ್ಳಿ ಆಯಿತಾ, ನೋಡ್ಕೊಳ್ಳಿ. ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ಶೇರ್ ಮಾಡಿ. ನನ್ನ ವಿಡಿಯೋ ಮಾಡೋ ರೀತಿನೇ ಹೀಗೆ ಆಯಿತಾ, ನಾನೇನು ತಳಬುಡ ಎಲ್ಲನೂ ತೋರಿಸಲ್ಲ, ಎಲ್ಲ ತೋರಿಸಿದ್ರೆ ಒಂದೇ ಸರಿಗೆ ಒಂದು 3 ಮಿನಿಟ್ 4 ಮಿನಿಟ್ಸಲ್ಲಿ ತೋರಿಸ್ತೀನಿ. ಫುಲ್ ವಿಡಿಯೋ ನೋಡಿದವರು ಈಗ ಲಾಸ್ಟ್ ಗಂಟೆ ಯಾರಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವೀಡಿಯೋಗೆ ಸಿಗ್ತೀನಿ ಆಯಿತಾ. Thank you. ಮತ್ತು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ, ನಿಮ್ಮ ಅಕ್ಕ ತಂಗಿರು, ನಿಮ್ಮ ಅಣ್ಣ ತಮ್ಮದಿರು, ಅವ್ರಿಗೆಲ್ಲ ಶೇರ್ ಮಾಡಿ ನನ್ನ ವೀಡಿಯೋನ ಆಯಿತಾ. ಬಾಯ್ ಬಾಯ್.